ನಮಸ್ಕಾರ.
ಹಲೋ, ಹಾಡು ಹೇಳ್ತೀರಂತಲ್ಲ, ಯಾವ ಹಾಡು?
ಚಾಕೆ ನೀರು ಹಾಕು, ನೀರು ಹಾಕುದು, ಅದಕ್ಕೆ ಇದು ಹಾಕುದು, ಉಪ್ಪು ಹಾಕುದು.
ಹಾಯ್ ಎಲ್ರಿಗೂ. ಇವಳು ಮುದ್ದಾದ ಸುಂದ್ರಿ, ಹಾಗೆ ಪಟ್ಪಟ ಅಂತ ಮಾತಾಡೋ ಕಿನ್ನರಿ, ಇವಳೇ ನಮ್ಮ ಪ್ರೀತಿಯ ಅಧಿತ್ರಿ. ಸಿಕ್ಕಾಪಟ್ಟೆ ಬ್ಯೂಟಿ, 100% ತರಲೆ ಗ್ಯಾರಂಟಿ, ಪಟಪಟ ಅಂತ ಅರಳು ಹುರಿದಂತೆ ಮಾತಾಡೋ ನಮ್ಮ ಛೋಟಾ ಬ್ಯೂಟಿ, ಕಿಲಾಡಿ ಅಂಕ ಕಿಲಾಡಿ ಸ್ವೀಟಿ ನಮ್ಮ ಜೊತೆ ಇದ್ದಾಳೆ ಅಧಿತ್ರಿ. ಅದಕ್ಕೂ ಮುನ್ನ ನಾನು ಈ ಥರ ಎಲ್ಲ ಮಾತಾಡ್ತಿದ್ದೇನೆಂದ್ರೆ ಯಾವ ಕಾರ್ಯಕ್ರಮ ಅಂತ ಗೆಸ್ ಮಾಡ್ತಾ ಇರ್ಬೋದು. ಎಸ್, ನೀವು ನೋಡ್ತಾ ಇದ್ದೀರಾ ನಮ್ಮ ನೆಚ್ಚಿನ ಕಾರ್ಯಕ್ರಮ ಚಿನಕುರಳಿ ಪಟಾಕಿ. ಅಧಿತ್ರಿ, ಹಾಯ್.
ಹಾಯ್.
ಹೇಗಿದ್ದೀರಾ?
ಒಳ್ಳೆದಿದ್ದಾನೆ.
ಒಳ್ಳೇದಿದ್ದೀರಾ? ಚಾ ಕುಡಿದ್ರಾ?
ಹಾ.
ಯಾವಾಗ?
ಈಗ.
ಈಗ ಹೇಳ್ಕೊಟ್ರಾ? ಬರ್ತಾ ರೋಡಲ್ಲಿ? ಅಲ್ಲ ಅದಿತ್ರಿ, ಈಗ ನಾವೆಲ್ಲ ಮುಖಕ್ಕೆ ಮಾಸ್ಕ್ ಹಾಕೊಳ್ತೇವಲ್ಲ, ಅದು ಯಾಕೆ?
ಕೊರೋನಾ ಬರ್ದಕ್ಕೆ.
ಕೊರೋನಾ ಬಂದಿದ? ಎಲ್ಲೆಲ್ಲ ಕೊರೋನಾ ಬಂದಿದೆ ಅದಿತ್ರಿ?
ಕುಡ್ಲಕ್ಕೆ,
ಹಾ,
ಬಕ್ಕ ಇಲ್ಲಿಗೆ, ಎಲ್ಲಿ ಪೂರ.
ಅಲ್ಲಿ ಪೂರಾ ಕೊರೋನಾ ಬಂದಿದ. ಕೊರೋನಾ ಬಂದ್ರೆ ಏನ್ ಮಾಡ್ಬೇಕು ನಾವು?
ಮಾಸ್ಕ್ ಹಾಕ್ಬೇಕು.
ಮಾಸ್ಕ್ ಹಾಕ್ಬೇಕಾ? ಮಾಸ್ಕ್ ಹಾಕದಿದ್ರೆ ಎಂತ ಆಗ್ತದೆ?
ಕೊರೋನಾ ಬರ್ತದೆ.
ಕೊರೋನಾ ಬರ್ತದೆ ಅಷ್ಟೇ, ಮತ್ತೆಂತ ಆಗುದಿಲ್ವಾ? ಓ, ಕೊರೋನಾ ಬರ್ಲೇಬಾರ್ದು, ತಡಿಬೇಕಂದ್ರೆ ಮಾಸ್ಕ್ ಮಾತ್ರವಾ ಇರೋದು? ಬೇರೆ ಎಂತಾದ್ರೂ ಕ್ರಮ ಉಂಟಾ ಅದಿತ್ರಿ ಪ್ರಕಾರ?
ಇಲ್ಲ.
ಇಲ್ವಾ? ಅದಿತ್ರಿ ಸ್ಕೂಲಿಗೆ ಹೋಗ್ತೀಯಾ? ಯಾವ ಸ್ಕೂಲು?
ಶಿಶು ಮಂದಿರ.
ಶಿಶು ಮಂದಿರ. ಟೀಚರ್ ಯಾರು?
ಪೂರ್ಣಿಮಾ.
ಪೂರ್ಣಿಮಾ. ಪೂರ್ಣಿಮಾ ಟೀಚರ್ ಪಾಪನ ಜೋರ?
ಪಾಪ.
ತುಂಬಾ ಪಾಪನ? ಆದಿತ್ರಿಗೆ ಪೆಟ್ಟು ಕೊಡುದಿಲ್ಲ? ಆದಿತ್ರಿ, ಶಿಶು ಮಂದಿರದಲ್ಲಿ ಬೆಸ್ಟ್ ಫ್ರೆಂಡ್ ಯಾರು?
ಶ್ರಾವಣಿ.
ಶ್ರಾವಣಿಯಾ? ಶ್ರಾವಣಿ ಹೇಗಿದ್ದಾಳೆ ನೋಡ್ಲಿಕ್ಕೆ? ನಿನ್ ತರ ಕ್ಯೂಟ್ ಕ್ಯೂಟ್ ಆಗಿದ್ದಾಳಾ? ಹೌದಾ? ನೀನ್ ಕ್ಯೂಟಾ? ಯಾರು ಹೇಳಿದ್ರು?
ಅಮ್ಮ.
ಅಮ್ಮ ಹೇಳಿದ್ರಾ? ಅಮ್ಮ ಮಾತ್ರ ಹೇಳಿದ್ದಾ? ನಿಂಗ್ ನಾವು
ಬಕಾಡಿ.
ಬೊಕ್ಕ ಆದಿ.
ಆದಿ.
ಆದಿ ಯಾರು?
ನನ್ನ ಫ್ರೆಂಡ್.
ಆದಿ ನಿನ್ನ ಫ್ರೆಂಡಾ? ಹುಡ್ಗನಾ?
ಅಲ್ಲ, ಆದಿ.
ಆಡಿ.
ಆದಿ.
ಆದಿ ಯಾರು ಅದು?
ನನ್ನ ಸಾರೆದು.
ಶಿಶು ಮಂದಿರದ್ದು ಫ್ರೆಂಡಾ? ಆಟ ಆಡ್ತೀರಾ ಅವಳ ಜೊತೆ? ಹುಡ್ಗಿ ಫ್ರೆಂಡು?
ಅಲ್ಲ, ಬಾಯ್.
ಬಾಯ್ ಫ್ರೆಂಡ್ ಆದಿ. ಎಂತ ಆಟ ಆಡ್ತೀರಿ ನೀವೆಲ್ಲ ಒಟ್ಟಿಗೆ ಸೇರ್ಕೊಂಡು?
ಇದು ಡೇಲ್.
ಹಾ,
ಆಟ ಸಾಮಾನು ಉಂಟು.
ಆಟ ಸಾಮಾನೆಲ್ಲ ಉಂಟಾ? ನಿಂದೊಂದು ಫೇವ್ರೆಟ್ ಶ್ಲೋಕ ಉಂಟಂತಲ್ಲ, ಯಾವ ಶ್ಲೋಕ?
ಎದೆ ಎದ.
ಹಾ, ಹೇಳು ನೋಡ. ಯದ ಯದ.
ಎದೆ ಎದ ಧಮ್ಮಸ್ಯ ಗಾನಿರ ಭವತಿ ಭಾರತ ಅಭಿತಾಯನ ಧಮ್ಮಸ್ಯ ತತನ್ಯ ಸುಜನ್ಯ ವೈತಾಯನ ಸಾಧುನಂ ವಿನಸ್ಸಾಯನ ದುಃಖಕಂ ಧಮ್ಮ ಸಂಸ ನಾಪ ನಾತಯ ಸಂಭವಾಮಿ ಉಗೆ ಉಗೆ ದಮ್ಮರ ರಸನಿಯಾಗಿ ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ. ಸಂಭವಾಮಿ ಉಗೆ ಉಗೆ.
ಇದೆಂತ ಅದ್ರ ಅರ್ಥ ಹೇಳಿದ್ದಾ?
ಇನ್ನೊಂದು ಯಾವ್ದು ಶ್ಲೋಕ ಹೇಳ್ತೀಯಲ್ಲ, ಗುರು ಬ್ರಹ್ಮ ಗುರು ವಿಷ್ಣು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಅಧಿತ್ರಿ ತುಂಬಾ ಚೆನ್ನಾಗಿ ಮಿಮಿಕ್ರಿ ಮಾಡ್ತಾಳೆ ಅಂತ ಕೇಳ್ಪಟ್ಟೆ. ಯಾವ ಮಿಮಿಕ್ರಿ ಮಾಡ್ತೀರಾ ಅದಿತ್ರಿ?
ಇದು.
ಇದೆಂತ?
ಅದು ಅಕ್ಕಿ ನಮ್ಮ ಅಮ್ಮ ಮಲಗಿಗೆ ಬೆಳಗಾಗಿ ಹಕ್ಕಿಗಳು.
ಓಕೆ, ಹಕ್ಕಿ ಈ ತರ ಕೂಗುತ್ತಾ? ನೆಕ್ಸ್ಟ್ ನಾಯಿ ಹೇಗೆ ಕೂಗುತ್ತೆ?
ಬೌ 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 ಬೌ.
ಬೆಕ್ಕು
ಮಿಯಾವ್. ಬೇಟ ಮರ ಬೆಕ್ಕು ಬಂದು ಮಿಯಾ ಮಿಯಾವ್ ಅಂತ ಇರ್ತಾರೆ. ನಮ್ಮ ಬೆಕ್ಕು ಆ ಆ ಅಂತ ಇರ್ತಾರೆ.
ಅದಿತ್ರಿ ಪ್ರಕಾರ ಬೆಕ್ಕು ಬೇರೆ ಮನೆಯಿಂದ ಬಂದು ಮಿಯಾವ್ ಮಿಯಾವ್ ಅಂತ ಕರೆದಾಗ ಈ ಬೆಕ್ಕು ಇವರ ಮನೆ ಬೆಕ್ಕು ಹೇಳುತ್ತಂತೆ ಆವು ಆವು ಅಂತ ಕರೆಯುತ್ತಂತೆ. ಇದು ಅದಿತ್ರಿದು ಹೊಸ ಕತೆ. ಅದಿತ್ರಿ, ಬೇರೆ ಕತೆ ಏನ್ ಗೊತ್ತಿದೆ?
ಕಾಗೆಗಳು.
ಹಾ, ಹೇಳಿ ಅಂತೆ ಕಾಗೆ ಕತೆ.
ಅಂತಿ ಮೀನ್ ಮಾತಾಡ್ತಾರೆ ಕಾಗೆ ಮರದಲ್ಲಿ ಕಾ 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 ಬೆಂಕ ಅಂತ ಇರ್ತಾರೆ.
ಅಷ್ಟೇ. ಅದಿತ್ರಿ, ಅಮ್ಮ ಪಾಪನ ಪಪ್ಪ ಪಾಪನ?
ಪಪ್ಪ.
ಪಪ್ಪ ಪಾಪನ? ಅಮ್ಮ?
ಅಮ್ಮ ಸಹ ಪಾಪ.
ಅಲ್ಲ, ಒಂದು ಹೇಳಿ, ಅಮ್ಮ ಪಾಪ ಪಪ್ಪ ಪಾಪವ?
ಪಪ್ಪ ಪಾಪ.
ಪಪ್ಪ. ಅಮ್ಮ ಯಾಕೆ ಜೋರು?
ಅಮ್ಮ ಪಾಪ.
ಅಮ್ಮ ಪಾಪ ಇಲ್ಲ, ನೀವು ಅಮ್ಮ ಜೋರು ಅಂತ ಹೇಳಿದ್ರಿ. ಅಮ್ಮ ಯಾಕೆ ಜೋರು? ಅಮ್ಮ ಹೊಡಿತಾರಾ?
ಇಲ್ಲ.
ಬೈತಾರಾ?
ಅಮ್ಮ ಪಾಪ.
ಪಪ್ಪ ಹಾಗಾದ್ರೆ ಪಪ್ಪ ಜೋರಾ?
ಪಾಪ.
ಯಾರಾದ್ರೂ ಒಬ್ರು ಪಾಪ ಆಗ್ಬೇಕು, ಯಾರಾದ್ರೂ ಒಬ್ರು ಜೋರಾಗ್ಲೇಬೇಕು. ಯಾರು ಜೋರು? ನಾನು ಜೋರಾ? ನಾನು ಜೋರಾ?
ಪಾಪ.
ಪಾಪವಾ? ಯಾರು ನಿಮ್ಗೆ ಜೋರು ಯಾರು ಮತ್ತೆ?
ಗೊಂಗೆ.
ಗೊಂಗ ಜೋರಾ? ಗೊಂಗ ಎಂತ ಮಾಡ್ತದೆ ಅದಿತ್ರಿ?
ಗೊಂಗೆ ಆಂಟಿ ಮಾಡ್ತಾರೆ ನಮ್ಮ ಮನೆಗೆ ಬಂದುದು.
ನಿಮ್ಮ ಮನೆಗೆ ಬಂದು ಗೊಂಗ
ಹೋಗುದು.
ಹೋಗುದಾ? ಅಷ್ಟೇ, ಬಂದು ಹೋಗುದು, ಅದಕ್ಕೆ ಜೋರ ಅದು ಗೊಂಗ. ಅದಿತ್ರಿ, ಭರತನಾಟ್ಯ ಕ್ಲಾಸಿಗೆ ಹೋಗ್ತೀಯಂತೆ ಹೌದಾ? ಏನ್ ಮಾಡ್ತಾರೆ ಭರತನಾಟ್ಯ ಕ್ಲಾಸಲ್ಲಿ?
ಗುಮ್ಮ ಕರೆಯಾದಿರ.
ಹಾ, ಡ್ಯಾನ್ಸ್ ಕಲಿಸ್ತಾರಾ? ನಮಗೋಸ್ಕರ ಡ್ಯಾನ್ಸ್ ಮಾಡಲ್ವಾ?
ಮಾಡ್ತಾನೆ.
ಮತ್ತೆ ಮಾಡ್ತೀರಾ ಡ್ಯಾನ್ಸು? ಸರಿ. ನಮ್ಮ ಪುಟಾಣಿ ಅದಿತ್ರಿ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿ ಡ್ಯಾನ್ಸ್ ಕೂಡ ಮಾಡ್ತಾಳೆ. ಭರತನಾಟ್ಯ ಕ್ಲಾಸಲ್ಲಿ ಗುಮ್ಮನ ಕರೆಯದಿರ ಡ್ಯಾನ್ಸನ್ನು ಹೇಳ್ಕೊಟ್ಟಿದ್ದಾರಂತೆ. ಬನ್ನಿ ವೀಕ್ಷಕರೇ, ಅದಿತ್ರಿಯ ಡ್ಯಾನ್ಸ್ ನೋಡ್ಕೊಂಡು ಬರೋಣ.
ಮನ ಕರೆಯದಿರಿ ಅಮ್ಮ ನೀನು ಗುಮ್ಮನ ಕರೆಯದಿರಿ, ಸುಮ್ಮನೆ ನಿದ್ದೇನು ಅಮ್ಮಿಯ ಬೇಡೇನು, ಅಮ್ಮ ಉಣ್ಣುತ್ತೇನೆ ಅಮ್ಮ ಅಲ್ಲೋದಿಲ್ಲರೆ ಗುಮ್ಮನ ಕರೆಯದಿರಿ ಅಮ್ಮ ನೀನು ಗುಮ್ಮನ ಕರೆಯದಿರಿ,
ಯಾವ ಕೃಷ್ಣ ವೇಷ ಹಾಕಿದ್ರಿ ನೀವು?
ಕೃಷ್ಣೇಶಲ್ಲ ಅವಳ ಆರು ಗೊತ್ತುಂಡ ಋತಿಕ ಹಾಕೊಂಡು ಹಾಕೊಂಡು ನಾನು ರಾಧೆ ಹಾಕೊಂಡು.
ಹ್ಮ್ ಹಾಂ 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 ಹಾಂ. ನೀವು ರಾಧೆ ಹಾಕಿದ್ರಾ? ರಾಧೆ ಹೇಗಿರ್ತಾಳೆ?
ಸುಮ್ಮನೆ ಇರ್ತಾಳೆ.
ರಾಧೆ ಸುಮ್ಮನೆ ಇರ್ತಾಳಾ? ಸುಮ್ಮನೆ ಎಂತ ಮಾಡ್ತಾಳೆ ರಾಧೆ?
ರಾಧೆ ಬೆನ್ನ ತಿಂತಲಿರ್ತಾಳೆ.
ರಾಧೆ ಬೆಣ್ಣೆ ತಿಂತಾಳಾ, ಕೃಷ್ಣ ಬೆಣ್ಣೆ ತಿನ್ನೋದಾ?
ನಾನು ರಾಧೆ ಬೆನ್ನ ತಿನ್ನುದು.
ಇದು ಯಾವ ರಾಧೆ ಬೆಣ್ಣೆ ತಿನ್ನೋದು? ಯಾವ ಕತೆ ಕೃಷ್ಣ ರಾಧೆಂದು? ಯಾವಾಗ ರಾಧೆ ಬೆಣ್ಣೆ ತಿಂದದ್ದು?
ಸಕ್ಕರೆ ಸಕ್ಕರೆ ಬಣ್ಣದ ಆಯ್ಕೆ.
ನಿಮ್ಗೆ ಅದರಲ್ಲಿ ಸೆಕೆಂಡ್ ಪ್ರೈಸ್ ಬಂದಿತ್ತಾ? ರಾಧೆ ಬೆಣ್ಣೆ ತಿಂತಾಳಾ? ಮತ್ತೆ ಕೃಷ್ಣ ಏನು ತಿಂತಾನೆ?
ಬೆಣ್ಣೆಯೇ.
ಕೃಷ್ಣನು ಬೆಣ್ಣೆ ತಿನ್ನೋದಾ? ಬೆಣ್ಣೆ ಹೇಗೆ ಅಮ್ಮ ತೆಗೆಸ್ಕೊಳ್ಳೋದಾ, ಕದ್ದು ತಿನ್ನೋದಾ?
ನಾನು ತಿನ್ನುದು.
ಅಲ್ಲ, ರಾಧೆ ಬೆಣ್ಣೆ ತಿಂತಾ ಇರ್ತಾಳಲ್ಲ, ಬೆಣ್ಣೆ ರೆಡಿ ಮಾಡೋದು ಯಾರು ರಾಧೆಗೆ ಕೊಡ್ಲಿಕ್ಕೆ?
ಅದು ಅಲ್ಲಿ ಅವರು ಕೊಡುವುದು ನಮ್ಮ.
ಯಾರು? ನಿನ್ನ ಅಮ್ಮ ರಾಧೆಗೆ ಹೋಗಿ ಬೆಣ್ಣೆ ಕೊಡ್ತಾರಾ? ಯಾವಾಗ ಕೊಟ್ರು ರಾಧೆಗೆ ಹೋಗಿ ಬೆಣ್ಣೆ?
ಮತ್ತೆ
ಮತ್ತೆ ಕೊಟ್ರಾ? ನೀನೊಂದು ಚೆನ್ನಾಗಿರೋ ಹಾಡು ಹೇಳ್ತೀಯ ಅಂತೆಲ್ಲ, ತುಂಬ ಇಷ್ಟದ ಹಾಡು ಯಾವ್ದದು?
ಅದು ಜೊತೆ ಜೊತೆಯಲ್ಲಿ ಇರ್ತದೆ.
ಹಾ ಹೇಳಿ ಅಂತ ಜೊತೆ ಜೊತೆಯಲ್ಲಿ ಹಾಡು.
ಜೊತೆ ಜೊತೆಯಲ್ಲಿ ಮೂರು ಜಮ್ಮ ಕೂತಿ ಬಾಡುವ ಜಾದಿ ನಮ್ಮದು, ಎಲ್ಲ ಎಲ್ಲ ಮೀನಿ ಬಾಡು ಪಯಣ ನಮ್ಮದು, ಎಲ್ಲ ಎಲ್ಲ ಮೀನಿ ಬಾಡು ಪಯಣ ನಮ್ಮದು, ಎಲ್ಲ ಎಲ್ಲ ಸೇರಿ ಬಾಡು ಪಯಣ ನಮ್ಮದು.
ವಾ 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 ವಾ, ಎಷ್ಟು ಚಂದ ಹಾಡಿದ್ದು. ಇದು ಯಾವ್ದ್ರದ್ದು ಹಾಡು?
ಟಿವಿ ಬರುತ್ತದೆ ಅದು ನಮ್ಮ ಟಿವಿದಲ್ಲಿ.
ಯಾವ ಟಿವಿಯಲ್ಲಿ ಬರುತ್ತೆ? ನಿಮ್ಮ ಟಿವಿಯಲ್ಲಿ ಮಾತ್ರ ಬರುದಾ? ನಮ್ಮ ಟಿವಿಯಲ್ಲಿ?
ಬರುದಿಲ್ಲ,
ನಮ್ಮ ಟಿವಿಯಲ್ಲಿ ಬರುದಿಲ್ವಾ ಇದು? ಅದು ಯಾವುದು ಸ್ಪೆಷಲ್ ಟಿವಿ ನಿಮ್ಮ ಮನೆದು?
ಬರ್ತದೆ ಇದು. ಒತ್ತುನ ಬಕ್ ಒತ್ತುನ
ಹಾ, ಒತ್ತುನ. ಹೇಗೆ ಒತ್ತುದು?
ಹೀಗೆ ಚಿಕ್ಕ ಚಿಕ್ಕ ಅಂತ.
ಹೀಗೆ. ಚಿತ್ರಿಗೆ ಮನೆಯಲ್ಲೊಬ್ರು ಬೆಸ್ಟ್ ಫ್ರೆಂಡ್ ಇದ್ದಾರಂತಲ್ಲ, ಅದು ಯಾರು?
ಅನ್ನಿತ.
ಅನ್ವಿತಾ. ಅನ್ವಿತಾ ಹೇಗೆ ಮಾತಾಡ್ತಾಳೆ?
ವನಸಾಂಡ ಆಂಡು ಕಜಿಪಿಂಚಿನ ಮೀನಂತ.
ಅನ್ವಿತಾ ಇಷ್ಟು ರಾಗದಿಂದ ಹೇಳ್ತಾಳಾ? ತುಂಬ ಬೆಸ್ಟ್ ಫ್ರೆಂಡ್ ಅವಳು. ನೀವೇನೆಲ್ಲ ಆಟ ಆಡ್ತೀರಿ?
ಅನ್ನಿತ ಅಪ್ಪ ಬಂಬನ ಅನ್ನಿತ ರಾಧಂತ.
ಹಾಂ, ಅನ್ವಿತಾ ರಾಧೆ, ನೀವು ಕೃಷ್ಣ ಅಂತ ಹೇಳ್ತಿದ್ಲಾ? ಓ, ತುಂಬ ಕ್ಯೂಟ್ ಇರ್ಬೋದಲ್ಲ ನಿಮ್ಮನ್ನಿಬ್ಬರನ್ನು ನೋಡ್ಲಿಕ್ಕೆ ಆಗ. ಅನ್ವಿತಂಗು ನಿಮ್ಮದೇ ಏಜಾ? ಮತ್ತೆ ಅನ್ವಿತಾ ಎಲ್ಲಿ ಕರ್ಕೊಂಡೇ ಬರಲಿಲ್ಲ?
ಅನ್ನಿತ ಬರುವುದಿಲ್ಲ.
ಬರುದಿಲ್ವಾ? ಅವಳಿಗೆ ಭಯನಾ? ಅದಿತ್ರಿಗೆ ಭಯ ಇಲ್ವಾ?
ಇಲ್ಲ.
ಅದಿತ್ರಿ ಸೋಜಿಗಾದ ಸೂಜು ಮಲ್ಲಿಗೆ ಹಾಡು ಹೇಳ್ತೀರಾ? ಹೇಳಿ ನೋಡ.
ಸೂಜುಕಾದ ಸೂಜು ಮಲ್ಲಿಗೆ ಮಾದೇವ ನಿನ್ನ ಮಂಡೆ ಮೇಲೆ ದುಂದು ಮಲ್ಲಿಗೆ, ಮಾದೇವ ನಿನ್ನ ಬಂಡೆ ಮೇಲೆ ಸೂಜು ಮಲ್ಲಿಗೆ.
ಇದು ಯಾರು ಕಲ್ಸಿದ್ದು ಅದಿತ್ರಿ ಹಾಡು?
ಅಮ್ಮ.
ಎಲ್ಲ ಅಮ್ಮ ಕಲ್ಸಿದ್ದು, ಅಪ್ಪ ಎಂತ ಕಲ್ಸ್ಲಿಲ್ವಾ? ಇಲ್ವಾ?
ಅಪ್ಪ ದೊಡ್ಡ ದೊಡ್ಡರ ಹಚ್ಚುತ್ತಾರೆ, ಮಾತಾಡ್ತಾರೆ.
ಹಾಂ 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 ಹಾಂ.
ನಾನು ಸೂಜು ಕಾದ ಸೂಜು ಮಾಲ್ ಆಡಿರ್ತಾರೆ.
ನೀವು ಹೇಳ್ತಾ ಇರ್ತೀರಿ, ಅಪ್ಪ ಸುಮ್ಮನೆ ಅವ್ರ ಪಾಡಿಗೆ ಇರ್ತಾರಾ? ಅಪ್ಪ ತುಂಬ ಡಾಲ್ಸ್ ತಂದು ಕೊಟ್ಟಿದ್ದಾರಲ್ಲ?
ಇಲ್ಲ.
ಅಪ್ಪ ತಂದು ಕೊಟ್ಟಿಲ್ಲ? ಡಾಲ್ಸ್ ಕೂಡ ಅಪ್ಪ ತಂದು ಕೊಡ್ಲಿಲ್ವಾ? ಮತ್ತೆ
ಕೊಟ್ಟರೆ.
ಕೊಟ್ರಾ? ಅಮ್ಮ ಮಾತ್ರ ಬಂದು ತಂದು ಕೊಡುದಲ್ಲ ಡಾಲೆಲ್ಲ? ಅಪ್ಪ
ಅಪ್ಪ ಸಹ ತಂದು ಕೊಟ್ಟರೆ.
ಮತ್ತೆ ಈಗ ಇಲ್ಲ ಅಂತ ಹೇಳಿದ್ದು ಯಾರದು? ಅದಿತ್ರಿ ಅಲ್ಲ ಅಲ್ವಾ?
ಸುಮ್ಮನೆ.
ಸುಮ್ಮನೆ ಹೇಳಿದ್ದಾ? ಅದಿತ್ರಿ ಸುಳ್ಳು ಹೇಳ್ತಾಳಾ?
ಇಲ್ಲ.
ಮತ್ತೆ?
ಅದು ಅದು ಸುಮ್ಮನೆ.
ಹ್ಞೂ, ಸುಮ್ಮನೆ ಹೇಳಿದ್ದ. ಅದಿತ್ರಿ ದೊಡ್ಡವಳಾದ್ಮೇಲೆ ಏನಾಗ್ತಿ? ಹ್ಞೂ,
ಏನಾಗುದಿಲ್ಲ.
ಏನೂ ಆಗೋದಿಲ್ವಾ? ಎಂತಕ್ಕೆ ಏನೂ ಆಗೋದಿಲ್ವಾ?
ಏನಾಗುದಿಲ್ಲ.
ಮತ್ತೆಂತ ಮಾಡುದು ಏನಾಗದೇ ಇದ್ರೆ? ಏನಾಗದಿದ್ರೆ ಎಂತ?
ಅಜ್ಜಿ.
ಅಜ್ಜಿ.
ಅಜ್ಜ ಆಗುದಕ್ಕ ಚಿಕ್ಕ ದೊಡ್ಡ ಆಮೇಲೆ ಅಜ್ಜಿ ಪೋರಪ್ಪನ.
ಹ್ಞೂ. ನೋಡಿದ್ರಲ್ಲ ವೀಕ್ಷಕರೇ, ಅದಿತ್ರಿ ದೊಡ್ಡವಳಾದ್ಮೇಲೆ ಅಜ್ಜಿ ಆಗ್ತಾಳಂತೆ. ನಿಮಗೂ ಅಜ್ಜಿ ಆಗ್ತೇವೆ ಅಂತ ಕನಸೇನಾದ್ರೂ ಇದೆಯಾ? ನಮ್ಮ ಅದಿತ್ರಿಯಿಂದ ಎಕ್ಸಲೆಂಟ್ ಆಗಿರೋ ಉತ್ತರಗಳು ಬರ್ತಾ ಇವೆ. ಬನ್ನಿ ಇನ್ನೂ ಕೆದಕೊಂಡು ಹೋಗೋಣ. ಇವಳು ಡ್ಯಾನ್ಸ್ ಮಾಡ್ತಾಳಂತೆ, ಹಾಡು ಹೇಳ್ತಾಳಂತೆ, ಜೋಕ್ ಕೂಡ ಮಾಡ್ತಾಳಂತೆ, ಹಾಗೆ ಸಿಕ್ಕಾಪಟ್ಟೆ ತರಲೆ ಕೂಡ ಮಾಡ್ತಾಳೆ. ಅದಿತ್ರಿ ತುಂಬಾ ಮಿಮಿಕ್ರಿ ಎಲ್ಲ ಮಾಡ್ತೀಯ ಅಂತಲ್ಲ?
ಅಪ್ಪೋಣ ನಲ್ಲ ಪೊರೆ.
ಹಾಡು ಹೇಳ್ತೀರಾ? ಅದ್ ಮತ್ತೆ ಹೇಳಿ ನಂಗೆ.
ಅಪ್ಪೋಣ.
ಫಸ್ಟ್ ಮಿಮಿಕ್ರಿ ಮಾಡ್ತೀರಾ? ಆಯ್ತು, ಮಿಮಿಕ್ರಿ ಮಾಡಿ. ಕುದುರೆ ಹೇಗೆ ಓಡುತ್ತೆ? ಹಾವು ನನ್ನನ್ನೇ ಕಚ್ತದ ಅಂತ ಈಗ ಹಾವು, ಚೋಟ ಹಾವು ಅಲ್ಲ? ಬೆಕ್ಕು ಹೇಗೆ ಮಾಡುತ್ತೆ?
ಮಿಯಾವ್. ಹೊರಗಿಂದ ಬೆಕ್ಕು ಬಂದು ಮಿಯಾವ್ ಮಿಯಾವ್ ಅಂತ ಇರ್ತಾರೆ.
ಹಾ ಹಾ
ಹೊರಗಿಂದ ಬೆಕ್ಕು ಬಂದು ಆ ಆ ನಮ್ಮ ಬೆಕ್ಕು ಬಂದು ಆ ಆ ಅಂತ ಇರ್ತಾರೆ.
ಹಾ. ಹ್ಮ್ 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 ಹ್ಮ್. ದನ ಹೇಗೆ ಹೇಳ್ತದೆ?
ಅಂಬ ಅಂಬ ಅಂತ.
ಯಾಕೆ ದನ ಅಂಬ ಅಂಬ ಅಂತ ಕರೆಯೋದು? ಯಾಕೆ
ಸುಮ್ಮನೆ.
ಸುಮ್ಮನೆ ಕರೆಯೋದು? ಅದಕ್ಕೆ ಕೆಲಸ ಇಲ್ಲ, ಅದು ಕರೀತಾ ಇರ್ತದಲ್ಲ. ಅದಿತ್ರಿ ಒಂದು ಹಾಡು ಹೇಳ್ತೀರಂತಲ್ಲ, ಯಾವ ಹಾಡು?
ಇದು ಅಪೋರ ನಲ್ಲ ಪಡು.
ಹಾ ಹೇಳಿ.
ಅಪೋರ ನಲ್ಲ ಪೋರ ಯಾರಿವೆ ನಾರಂದ ದೇವನ. ಅಪೋರ ನಲ್ಲ ಪೋರ ಯಾರಿವೆ.
ಇದು ಯಾವ ಭಾಷೆ ಹಾಡು ಅದಿತ್ರಿ?
ಅಮ್ಮಕ್ಕೆ ಬಂದು ಕೊತ್ತಿಚಿನ.
ಅಮ್ಮ.
ಕಾಡು ಮರದ ಕೊಂಬೆಗಳಲ್ಲಿ.
ಕಾಡು ಮರದ ಗೊಂಬೆಗಳಲ್ಲಿ ಕೂದು ವರದ ಗೊಲ್ಲ, ಬೇಟೆಯರನ್ನು ಕದ್ದು ತಿಂದ ಬೆಣ್ಣೆಯನ್ನು ಕದ್ದು ತಿಂದ ಕಳ್ಳ, ಕೃಷ್ಣನನ್ನೇನೆ ನನ್ನ ಕೃಷ್ಣನನ್ನೇನೆ.
ಇನ್ನೊಂದು ಪದ್ಯ ಇದೆ ಅಲ್ಲ, ರಾಮ ರಾಮ.
ರಾಮ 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 ದಶರಥ ನಂದನ ರಾಮ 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 ಪಾಪ ವಿಮೋಚನ ರಾಮ ರಾಮ ರಾಮ.
ಅಷ್ಟೇ. ಬೇರೆ ಯಾವುದು ಇನ್ನೂ ಹಾಡು ಗೊತ್ತಿದ್ಯಾ? ಗೊತ್ತಿದೆ, ತುಂಬ ಗೊತ್ತಿದೆ ಅಲ್ಲ. ಹೇಗೆ ತಲೆಯಲ್ಲಿ ನೆನಪುಳಿತದೆ ಎಲ್ಲ ಹಾಡು?
ಅಷ್ಟೇ.
ಅಷ್ಟೇವಾ? ಅದಿತ್ರಿ ಟ್ಯಾಲೆಂಟೆಡ್ ಮಾತ್ರ ಅಲ್ಲ, ಅದ್ರ ಜೊತೆಗೆ 1 2 ಸಂಖ್ಯೆಯನ್ನ ಕನ್ನಡ, ಹಿಂದಿ, ತುಳು, ಇಂಗ್ಲೀಷ್ ಹೀಗೆ 4 ಭಾಷೆಗಳಲ್ಲೂ ಹೇಳ್ತಾಳಂತೆ. ಬನ್ನಿ ಅವಳ ಬಾಯಿಂದಲೇ ಕೇಳ್ಕೊಂಡು ಬರೋಣ. ಅದಿತ್ರಿ, ಕನ್ನಡದಲ್ಲಿ 1 2 ಹೇಳೋದು ಹೇಗೆ?
1 2 ಹಾಗೆ.
ಹಾಗೆ. ಹಿಂದಿಯಲ್ಲಿ?
1 2.
ಹಿಂದಿಯಲ್ಲೂ 1 2 4. ಓಕೆ, ಆಮೇಲೆ ಹೇಗೆ ಅದಿತ್ರಿ?
N O T.
Okay, ಇಂಗ್ಲೀಷಲ್ಲಿ?
ಇಂಗ್ಲೀಷಲ್ಲಿ 1 2 3 4.
ತುಳುವಲ್ಲಿ?
1 1 2.
ಹಾಂ, ತುಳುವಾ ಅದಿತ್ರಿದ್ದು? ತುಳುವಲ್ಲಿ ಹೇಗೆ? ನೆಂಪು ಮಲ್ಪೊಡಯಾನ? ಒಂಜಿ.
ಒಂಜಿ.
ರಡ್ಡು, ಮೂಜಿ, ನಾಲ್.
ಹಾ ಹಾ, ಗೊತ್ತಾಂಡ ಅದಿತ್ರಿ, ಅದಿತ್ರಿ ಶೋಕ್ ಪನ್ಪೇರು.
ನಮ್ಮ ಧೂಮಿ ಟಿವಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ಚಿನಕುರಳಿ ಪಟಾಕಿಯಲ್ಲಿ ನಮ್ಮ ಅಧಿತ್ರಿ ಪುಟ್ಟ ಎಷ್ಟು ಚೆನ್ನಾಗಿ ಮಾತಾಡಿದ್ಲು ಅಂತ. ಸಿಕ್ಕಾಪಟ್ಟೆ ತರಲೆ ಕೂಡ ಮಾಡಿದ್ಲು ಈ ಕ್ಯೂಟಿ ಇವತ್ತು ನಮ್ಮ ಜೊತೆ. ಹಾಗೆ ನಾವು ಕೇಳಿದ ಕ್ವಶನ್ಸ್ಗೆಲ್ಲ ಸೂಪರ್ ಆಗಿ ಆನ್ಸರ್ ಕೂಡ ಕೊಡ್ತಾ ಹೋದ್ರು. ಹೀಗೆ ನಿಮ್ಮ ಮಕ್ಕಳು ಕೂಡ ನಮ್ಮ ಜೊತೆ ಪಟ್ಪಟ ಅಂತ ಮಾತಾಡ್ತಾ ಚಿನಕುರಳಿ ಪಟಾಕಿಯಲ್ಲಿ ಭಾಗವಹಿಸ್ಬೇಕಾ? ನೀವು ಮಾಡಬೇಕಾಗಿರೋದು ಇಷ್ಟೇ, ಕೆಳಗೆ ಹೋಗ್ತಾ ಇರೋ ನಂಬರ್ಗೆ ಜಸ್ಟ್ ಒನ್ ಕಾಲ್ ಮಾಡಿ ನಮ್ಮನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಇವತ್ತಿನ ಚಿನಕುರಳಿ ಪಟಾಕಿ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀವಿ. ಮಿಸ್ ಮಾಡದೆ ನೋಡ್ತಾ ಇರಿ Zoomin TV.